Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ 4 ಗಂಟೆಯಿಂದ ನಾನು ಶುರು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ತುಂಬ 3-4 ದಿವಸದಿಂದ ಬಿಸಿಲೇ ಇರಲಿಲ್ಲ, ಮೋಡ ಮೋಡ, ಸ್ವಲ್ಪ ಮಳೆ ಬರ್ತಿತ್ತು. ಅಟ್ಲೀಸ್ಟ್ ಇವಾಗಾದ್ರೂ ಬಿಸಿಲು ಬರುತ್ತೆ, ಸ್ವಲ್ಪ ಬಂದಿತ್ತು, ಸ್ವಲ್ಪನಾದರೂ ಬಿಸಿಲು ಬರಲಿ ಅಂತ ಅಂದ್ಕೊಂಡು ನಾನು ಬಟ್ಟೆ ಒಣಗಾಕ್ತಾಯಿದ್ದೆ. ಫುಲ್ಲು ನಾನು ಸಪ್ರೇಟ್ ವೈಟ್ದೇ ಸಪ್ರೇಟಾಗಿ ಹಾಕ್ಬಿಡ್ತೀನಿ, ಏಕೆಂದರೆ ಜೊತೆಗೆ ಹಾಕಲ್ಲ. ನಿಮಗೆ ಗೊತ್ತು, ವಾಷಿಂಗ್ ಮಿಷಿನಲ್ಲಿ ವೈಟ್ ಬಟ್ಟೆಗಳ್ನೆಲ್ಲ ಕಲರ್ ಬಟ್ಟೆ ಜೊತೆಗೆ ಹಾಕಿದ್ರೆ ಹೇಗಾಗತ್ತೆ ಅಂಥೇಳಿ. ಸೊ ಹಾಗಾಗಿ ನಾನು ವೈಟದ್ನೆಲ್ಲನೂ 2 ಡೇಸ್ಗೊಂದ್ಸರಿ ನಾನು ಒಗ್ದಾಕಿದ್ರೆ ಒಂದು ಲೈನ್ ಪೂರ್ತಿ ವೈಟ್ ಬಟ್ಟೆನೇ ಆಗೋಗುತ್ತೆ. ನಾನು ಅದಕ್ಕೆ ಒಣಗಾಕ್ತಾಯಿದ್ದೆ. ಫ್ರೆಂಡ್ಸ್, ಇವತ್ತು ನಿಮಗೆ ಅವರೆಕಾಳು ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ವಿಡಿಯೋ ಮಾಡಿದ ಇಷ್ಟೇ ಹಿಂದಿನ ದಿವಸ. ಇದು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 5 o'clockಲ್ಲಿ ನಾನು ತಿಂಡಿ ಮಾಡ್ತೀನಲ್ಲ, ಆ ತಿಂಡಿ ಮಾಡೋದನ್ನು ನಿಮಗೆ ತೋರಿಸ್ಬೇಕು ಅಂಥೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವರೆಕಾಳನ್ನ ಇಸ್ಕಿರೋ ಅವರೆಕಾಳು, ಸ್ವಲ್ಪ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೋಬೇಕು, ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ. ಈರುಳ್ಳಿ ಟೊಮೆಟೊ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಇದಕ್ಕೆ. ಬೇರೆ ಯಾವುದು ಪಲಾವ್ ಐಟಮ್ ಸೇರಿಸೋದಿಲ್ಲ. ಸ್ವಲ್ಪ ಎಣ್ಣೆ, ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಅದು ಚಟಪಟ ಅಂತ ಸಿಡಿದಿದ ತಕ್ಷಣ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಅದನ್ನು ಕೂಡ ಆ್ಯಡ್ ಮಾಡಬೇಕು. ನಾನೆಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಈರುಳ್ಳಿನ ಇದೇ ರೀತಿಯೇ ಹೆಚ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಈ ಥರ ಸಣ್ಣಗೆ ಉದ್ದಕ್ಕೆ ಹೆಚ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಖಾರನ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಹಸಿರು ಮೆಣಸಿನ್ಕಾಯಿನೂ ಖಾರ ಇರುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋದ್ರಿಂದ ಅದು ಖಾರ ಇರುತ್ತೆ, ಹಂಗಾಗಿ ನೋಡ್ಕೊಂಡು ಹಾಕೋಬೇಕು ನಾವು. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಫ್ರೈ ಆಗಿದೆ ಈರುಳ್ಳಿ ಎಲ್ಲ ನೋಡಿದ್ರಲ್ಲ, ಫ್ರೈ ಆಗಿದೆ. ಫ್ರೈ ಆದಮೇಲೆ ಟೊಮೆಟೊನ ಅದ್ರ ಜೊತೆಗೆ ಸೇರಿಸ್ಕೋಬೇಕು. ಹಾಗೆ ಕಾಳು ಕೂಡ ಅದ್ರ ಜೊತೆಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ನಾನು ಹಾಕಬೇಕಾದ್ರೂ ಕೂಡ ವಾಶ್ ಮಾಡಿನೇ ನಾನು ಹಾಕ್ತೀನಿ. ಕಾಳು ಅರ್ಧ ಭಾಗದಷ್ಟು ಫ್ರೈ ಆಗಬೇಕು ಒಗ್ಗರಣೆಯಲ್ಲಿ, ಆವಾಗಲೇ ಅದ್ರದ್ದು ರುಚಿ ಚೆನ್ನಾಗಿರುತ್ತೆ. ನಾವು ಸಾರು ಮಾಡಬೇಕಾದ್ರೂ ಅಷ್ಟೇ, ಇದ್ಕಿದ್ಬೇಳೆ ಸಾರು ಮಾಡಬೇಕಾದ್ರೂ ಅಷ್ಟೇ, ಈ ರೀತಿ ಬಾತ್ ಮಾಡಬೇಕಾದ್ರೂ ಅಷ್ಟೇ, ಅರ್ಧ ಭಾಗ ಫ್ರೈ ಆಗಿರಬೇಕು ಒಗ್ಗರಣೆಯಲ್ಲಿ. ಉಪ್ಪು ಕೂಡ ಈಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಬೇಗ ಬೇಯಲಿ ಅಂತ.
ಸ್ವಲ್ಪ ಅರಿಶಿನ, ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತು, ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಾನು ಜಾಸ್ತಿ ಅರಿಶಿನ ಹಾಕ್ತೀನಿ ಅಂತ, ಆದರೆ ಇದಕ್ಕೆ ಮಾತ್ರ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಇದು ಫ್ರೈ ಆಗಿದೆ, ಅರ್ಧ ಭಾಗದಷ್ಟು ಫ್ರೈ ಆಗಿದೆ. ಇವಾಗ ಇದು ನೆಕ್ಸ್ಟು ಅಕ್ಕಿನ ನಾನು ಸೇರಿಸ್ಕೊತಾ ಇದ್ದೀನಿ. ಅಂಸ ಅಕ್ಕಿನ ನಾನು ಸೇರಿಸ್ಕೊತಾ ಇದ್ದೀನಿ. ಸೋನು ಮಸೂರಿ ಹಾಕಿದ್ರೆ ಆ ರುಚಿ ಬರೋದಿಲ್ಲ, ಅದಕ್ಕೆ ಅಂಸ ಅಕ್ಕಿನ 2 ಸರಿ ವಾಶ್ ಮಾಡಿ ನಾನು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ನೀರು ಕೂಡ ಆ್ಯಡ್ ಮಾಡಿ ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ಅದು ಕುದಿಯೋ ಅಷ್ಟರಲ್ಲಿ ನಾನು ಟೊಮೆಟೊ ಗೊಜ್ಜು ಮಾಡೋಣ ಅಂಥೇಳಿ ಟೊಮೆಟೊಗೆ ನಾನೆಲ್ಲ ಹೆಚ್ಕೊತಾ ಇದ್ದೆ. ನಾನು ತುಂಬ ದಿನ ಆಗಿತ್ತು ಟೊಮೆಟೊ ಗೊಜ್ಜು ಮಾಡಿ, ಹಾಗಾಗಿ ಟೊಮೆಟೊ ಗೊಜ್ಜು ಮಾಡೋಣ, ಏನು ಸಾರು ಮಾಡೋದು, ಲೇಡೀಸ್ಗೆ ಇದೊಂದು ಟೆನ್ಷನ್ ಆಗುತ್ತೆ, ಬೆಳಗ್ಗೆ ಎದ್ದಿದ ತಕ್ಷಣ ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ. ಸೊ ನಾನು ಬೆಳಗ್ಗೆನೇ ಎಲ್ಲ ಒಂದು ಐಡಿಯಾ ಮಾಡ್ಕೋತೀನಿ, ಇವತ್ತು ಇದು ಮಾಡೋಣ, ಇವತ್ತು ಇದು ಮಾಡೋಣ ಅಂತ. ಸೊ ಟೊಮೆಟೊ ಗೊಜ್ಜು ಮಾಡಿ ತುಂಬ ದಿನ ಆಯಿತು. ನಮ್ಮ ಮನೇಲಿ ನಿಮಗೆ ಗೊತ್ತು ಜಾಸ್ತಿ ಚಪಾತಿ ಮಾಡ್ತಾಯಿರ್ತೀನಿ ನಾನು. ಚಪಾತಿಗೆ ಆಗುತ್ತೆ ಬೇಕಾದರೆ, ಅನ್ನ ತಿಂದು ಬೇಜಾರಾದರೆ ಅಂಥೇಳಿ ಆ ಐಡಿಯಾ ಇಟ್ಕೊಂಡೆ ನಾನು ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೆ. ನಾನು ಟೊಮೆಟೊನ ಡೈರೆಕ್ಟಾಗಿ ಹೆಚ್ಚಿದ ತಕ್ಷಣ, ತೊಳೆದು ಡೈರೆಕ್ಟಾಗಿ ಹೆಚ್ಚಿದ ತಕ್ಷಣ ನಾನು ಒಗ್ಗರಣೆಗೆ ಹಾಕಲ್ಲ. ನಾನು ಫಸ್ಟು ಹೆಚ್ಚಿಬಿಟ್ಟು ಆಮೇಲೆ ನಾನು ತೊಳೆಯೋದಕ್ಕೆ ಹಾಕೋತೀನಿ. ಇವಾಗಿದು ಕುದೀತಾ ಇದೆ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಟೇಸ್ಟ್ ಬೇಕಾದರೆ ನಾವು ನೋಡ್ಕೋಬೋದು, ಉಪ್ಪು ಖಾರ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ನಾವು ಒಂದ್ಸರಿ ಚೆಕ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೋಬೋದು ಪ್ಲೇಟ್ನ. ನೆಕ್ಸ್ಟು ನಾನು ಟೊಮೊಟೊನೆಲ್ಲ ಹೆಚ್ಕೊಂಡೆ. ಯಾಕೆ ನಾನು ಟೊಮೆಟೊನ ಹೆಚ್ಚಿದ ಮೇಲೆ ನಾನು ತೊಳ್ಕೊತೀನಿ ಅಂದರೆ ಹುಳಿ ಅಂಶ ಜಾಸ್ತಿನೇ ಇರುತ್ತೆ. ಟೊಮೆಟೊ ಗೊಜ್ಜು ಹುಳಿ ಹುಳಿ ಆದರೆ ಚೆನ್ನಾಗಿರಲ್ಲ. ನಾವು ತೊಳೆಯೋದ್ರಿಂದ ಅರ್ಧ ಭಾಗದಷ್ಟು ಹುಳಿ ಹೋಗಿರುತ್ತೆ. ಆವಾಗ ಟೊಮೆಟೊ ಗೊಜ್ಜು ನಾವು ಹಾಕೋ ಉಪ್ಪು ಖಾರದಿಂದ ಸ್ವಲ್ಪ ಅದು ಒಂದು ಸಮ ಪ್ರಮಾಣಕ್ಕೆ ಬರುತ್ತೆ ಅಂಥೇಳಿ ನಾವು ತೊಳ್ಕೊಂಡು ಹಾಕೋ ಅಂಥದ್ದು. ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಹಾಗೆ ಒಗ್ಗರಣೆ ಮಾಡಿಬಿಡೋಣ ಅಂಥೇಳಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಈ ಕಡೆ ತಿಂಡಿ ಆಗ್ತಾಯಿದೆ, ಆ ಕಡೆ ಟೊಮೆಟೊ ಗೊಜ್ಜು ರೆಡಿ ಆಗ್ತಾಯಿದೆ. ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಬೇಗ ಬೇಯಲಿ ಅಂಥೇಳಿ. ಇವತ್ತು ಹೇಳಬೇಕು ಅಂದರೆ ನನ್ನ ಅಡುಗೆ ಮನೆ ಕೆಲಸ ಬೇಗನೆ ಮುಗೀತು. ನಾನು ಈ ಫಸ್ಟೆಲ್ಲ ನಾನು ಸುಮ್ಮನೆ ರಿಸ್ಕ್ ತೊಗೊತಾ ಇದ್ದೆ, ಸಾರು ತರಕಾರಿ ಸಾರು ತರಕಾರಿ ಅನ್ನ ಆ ಥರ ಎಲ್ಲ ಮಾಡಿ. ಇವಾಗ ಇವಾಗ ಸ್ವಲ್ಪ ನನಗೆ ಐಡಿಯಾ ಬಂದ್ಬಿಡ್ತು ಹೇಗೆ ಅಡುಗೆ ಮಾಡೋದು ಅಂದರೆ, ಒಂದು ತರಕಾರಿ ಅನ್ನ ಆ ಥರ ಮಾಡಿದ್ರೆ ಇನ್ನೊಂದು ರಸಮ್ ಥರ ಮಾಡೋದು, ಸಿಂಪಲ್ ಸಾರು ಮಾಡ್ಕೊಳೋದು, ಇಲ್ಲ ಏನಾದರೂ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿಕೊಂಡ್ರೆ ಸಾರನ್ನ ತರಕಾರಿ ಸಾರು, ಆ ಥರ ಒಂದು ಐಡಿಯಾ ಮಾಡ್ಕೊಂಡು ಮಾಡ್ತಿದ್ದೀನಿ. ಇವಾಗ ಸ್ವಲ್ಪ ಅನುಭವ ಆಗ್ತಾಯಿದೆ, ವಯಸ್ಸಾಗ್ತಾ ಆಗ್ತಾ ಎಲ್ಲರಿಗೂ ಅನುಭವ ಬರುತ್ತಲ್ವ. ಸೊ ಅಡುಗೆದ್ರಲ್ಲೂ ಒಂದು ಅನುಭವ ಆಗ್ತಾ ಇರುತ್ತೆ ಲೇಡೀಸ್ಗೆ. ಹಾಗಾಗಿ ಅದನ್ನು ಒಂದು ಕಡೆ ನಾನು ಕೈ ಆಡ್ತಾಯಿದ್ದೆ ಟೊಮೊಟೊ ಗೊಜ್ಜಿಗೆ, ಈ ಕಡೆ ಕಾಫಿ ಕೂಡ ಮಾಡ್ತಾಯಿದ್ದೆ. ಟೈಮ್ ಆಲ್ರೆಡಿ 6 ಗಂಟೆ ಆಗಿತ್ತು. 6:15 6 ಗಂಟೆ ಅಷ್ಟೊತ್ತಿಗೆ ನಮ್ಮನೆ ಕಾಫಿ ರೆಡಿ ಆಗುತ್ತೆ. ನಮ್ಮ ಪತಿ ದೇವರಿಗೆ ಕಾಫಿನ ಕೊಟ್ಟೆ, ನಾನು ಕೂಡ ಕಾಫಿ ಕುಡಿದೆ.
ಇವಾಗ ಅವರೆಕಾಳು ಬಾತ್ ರೆಡಿಯಾಗಿದೆ. ಇವಾಗ ಲಾಸ್ಟಲ್ಲಿ ನಾನು ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಅದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ನಾನು ಹೇಳ್ತಾ ಇರ್ತೀನಿ ಎಲ್ಲ ವಿಡಿಯೋದಲ್ಲೂ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಜಾಸ್ತಿ ಹಾಕ್ತೀನಿ ನಾನು ಎಲ್ಲದಕ್ಕೂ ಅಂತ. ಇದಕ್ಕೂ ಸೇಮ್ ಹಾಗೇ ಜಾಸ್ತಿ ಹಾಕ್ತೀನಿ. ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕೈ ಆಡ್ತೀನಿ. ನಾನು ಸ್ವಲ್ಪ ಇವತ್ತು ಜಾಸ್ತಿನೇ ಮಾಡಿದೆ, ಏಕೆಂದರೆ ಹೋದ ಸರಿ ನಿಮ್ಗೆ ಹೇಳಿದೆ ಲಾಸ್ಟ್ ವಿಡಿಯೋದಲ್ಲಿ ನಾನಿವತ್ತು ಅವರೆಕಾಳು ಬಾತ್ ಮಾಡಿದೆ, ನಿಮಗೆ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡೋದು ನಾನು ಮರ್ತುಬಿಟ್ಟೆ ಅಂಥೇಳಿ. ಹೋದ ಸರಿ ಮಾಡಿದಾಗ ಅಂಶ ಅಕ್ಕಿ ಹೆಚ್ಕೊಂಡಿರಲಿಲ್ಲ, ಏಕೆಂದರೆ ನಾವು ದಿನ ಏನು ಅಕ್ಕಿ ಮಾಡ್ತಾ ಇರ್ತೀವೋ ಅದೇ ಥರ ಮಾಡ್ತಾಯಿದ್ರೆ ನಮ್ಗೆ ಅದೇ ಅಷ್ಟೇ ನೀರಿಕ್ಬೇಕು ಒಂದು ಐಡಿಯಾ ಇರುತ್ತೆ. ಆದರೆ ಲಾಸ್ಟ್ ಟೈಮ್ ಆ ಥರ ಮಾಡಿದಾಗ ನಾನು ಕಡಿಮೆ ಆಗಿಬಿಟ್ಟಿತ್ತು ನಾನು ಮಾಡಿರೋ ಕ್ವಾಂಟಿಟಿ. ಹಾಗಾಗಿ ಈ ಸರಿ ಸ್ವಲ್ಪ ಜಾಸ್ತಿನೇ ಮಾಡಿದೆ. ಜಾಸ್ತಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗಾಯಿತು. ಮೆತ್ತಗಂದರೆ ಪೂರ್ತಿ ಅಲ್ಲ, ನಿಮಗೆ ಕಾಣಿಸ್ತಾ ಇದೆ ರೂಢಿಯಾಗಿನೇ ಆರ್ಕೊಂಡ್ಮೇಲೆ ಸರಿ ಹೋಗುತ್ತೆ. ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ತೇಜುಗೆ ಹಾಗೆ ನಾನೇ ತಿನ್ನಿಸ್ತಾ ಇದ್ದೆ, ಬೇಗ ಬೇಗ ತಿನ್ನಪ್ಪ ಅಂಥೇಳಿ. ಅವನು ತಿನ್ನೋಕ್ಕೇನಾದರೂ ಕೂತ್ಕೊಂಡ್ರೆ ಅಲ್ಲಿ ಸ್ವಲ್ಪನೇ ಹಾಕಿರ್ತೀನಿ ತಿಂಡಿ ತಟ್ಟೆಗೆ, ಅವ್ನು ತಿನ್ನೋದು ಅರ್ಧ ಗಂಟೆ ಟೈಮ್ ತೊಗೊತಾನೆ, ಇಷ್ಟಿಷ್ಟೇ ಇಷ್ಟಿಷ್ಟೇ. ಅದಕ್ಕೆ ನಾನು ಬೇಗ ಬೇಗ ತಿನ್ನಿಸ್ತಾ ಇದ್ದೆ ಮಾತಾಡಿಸ್ಕೊಂಡು, ಟೈಮ್ ಆಯಿತು ತಿನ್ನಪ್ಪ ಅಂತ. ನನಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ತೇಜುಗೆ, ನೋಡಪ್ಪ ನೀನು ಬೆಳಗ್ಗೆ ಎದ್ದಿದ ತಕ್ಷಣ ನಿಂದು ಏನೇನು ಕೆಲಸ ಇದೆಯೋ, ತಿಂಡಿ ತಿನ್ನೋದಾಗಿರ್ಬೋದು, ಅಥವಾ ನೀನು ವಾಶ್ರೂಮ್ಗೆ ಹೋಗಿರ್ಬೋದು, ಅಥವಾ ಸ್ನಾನ ಮಾಡ್ಕೊಳೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಏನೇ ಇದ್ರೂ ನೀನು ಬೇಗ ಬೇಗ ಮಾಡ್ಕೊ, ಆದರೆ ಹೋಗ್ಬೇಕಾದ್ರೆ ಸೈಕಲಲ್ಲಿ ಹೋಗ್ತಾನೆ ಅವನು, ಸೈಕಲಲ್ಲೇ ಹೋಗ್ಬಿಟ್ಟು ಬರೋದು ದಿನ ಸ್ಕೂಲ್ಗೆ. ಸೈಕಲ್ ಓಡಿಸ್ಬೇಕಾದ್ರೆ ಮಾತ್ರ ಹುಷಾರಾಗಿ ಹೋಗಿ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರಬೇಕು ಅಂತ ಹೇಳ್ತಾ ಇರ್ತೀನಿ. ಇಲ್ಲಿ ನೋಡಿ ನಮ್ಮ ಚೋಟು ಸ್ಕೂಲ್ಗೆ ಹೋಗೋ ಅಂದರೆ ಹೊದ್ಕೊಂಡು ಮಲಗಿದ್ದಾನೆ. ಏನು ಮಾಡ್ತಾಯಿದ್ದೆ ನೀನು? ಸ್ಕೂಲ್ಗೆ ಹೊರಡಲ್ವಾ? ಹಾಂ, ಮತ್ತು ಯಾರನ್ನು ಕಳ್ಸೋಣ ಸ್ಕೂಲ್ಗೆ?
ಪಪ್ಪಳ.
ಪಪ್ಪನ ಕಳ್ಸೋಣ. ಮತ್ತು ಹೋಮ್ವರ್ಕೆಲ್ಲ ಯಾರು ಬರೀತಾರೆ?
ಯಾವ?
ಹೋಮ್ವರ್ಕೆಲ್ಲ ಪಪ್ಪನೇ ಬರೀಬೇಕಾ? ಮತ್ತು ಯೂನಿಫಾರ್ಮ್ ಎಲ್ಲ ನಿಂದು ಪಪ್ಪಂಗೆ ಆಗಲ್ವಲ್ಲ?
ದೊಡ್ಡದು ಆಯ್ತಲ್ಲ.
ದೊಡ್ಡದು ಹೊಲಿಸ್ಬೇಕಾ? ಮತ್ತು ನೀನು ಏನಕ್ಕೆ ಹೋಗ್ತೀಯಾ ಸ್ಕೂಲ್ಗೆ? ಹಂಗಾರೆ ಹೋಗಲ್ಲ ಹಂಗಾರೆ ನೀನು ಮನೇಲಿ ಇರ್ತೀಯಾ? ಹಂಗಾರೆ ಕೆಲ್ಸಕ್ಕೆ ಹೋಗು. ಯಾಕೆ ಪಪ್ಪನ ಸ್ಕೂಲಿಗೆ ಕಳಿಸ್ಬೇಕು ಅಂದರೆ ನೀನು ಕೆಲ್ಸಕ್ಕೆ ಹೋಗ್ಬೇಕು ತಾನೆ? ಮತ್ತು ಎದ್ದೋಳು.
ನಾನು ಮನೇಲಿ ಇದ್ದೀನಿ.
ಹ್ಞೂ ಹ್ಞೂ ಓ, ಮಾಡ್ಕೊಡ್ತಾರೆ
ಮನೇಲಿ ಇರ್ತೀಯಾ? ಮೋದಿ ನಾನೇ ಕೆಲಸ ಮಾಡ್ಕೊಡ್ತೀಯಾ?
ಹಾಂ.
ಮಾಡ್ಕೊಡ್ತಾರೆ, ಎಲ್ಲ ಮಾಡ್ಕೊಡ್ತಾರೆ.
ಏನೇನು ಕೆಲಸ ಮಾಡ್ಕೊಡ್ತೀಯಾ? ಬಾ ಎದ್ದೋಳು ಹಂಗಾರೆ, ಕಸ ಗುಡಿಸಿ ನೆಲ ಒರೆಸಿ ಬಾ,
ನೀನೇನಿಲ್ಲ.
ನೀನು ಹೇಳಿದ್ಬಿಟ್ಟು ಎಲ್ಲ ಮಾಡ್ಕೊಡ್ತೀನಿ.
ಎದ್ದೋಳು. ಹಾಂ, ಅದೇನೆ. ಇವಾಗ ನನ್ನ ಕೆಲಸ ಎಲ್ಲ ಆಯಿತು, ಹಾಗೆ ಸ್ನಾನ ಪೂಜೆ ಎಲ್ಲನೂ ಮುಗೀತು. ಇವಾಗ ನಂದು ಇವತ್ತು ಸ್ವಲ್ಪ ಬೇಗನೆ ಆಯಿತು ಅಂದ್ಕೋಬೋದು ಕೆಲಸ ನಂದು. ಇವತ್ತು ಬೇಗ ಕೆಲಸ ಮಾಡಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಕಾಫಿ ಕುಡಿಬೇಕು ಅನ್ನಿಸ್ತು ಮಧ್ಯಾಹ್ನ ಒಂದು ಸರಿ, ನಾನು ಒಬ್ಬಳೇ ಇದ್ದೆ. ಸರಿ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂಥೇಳಿ ಕಾಫಿಗಿಟ್ಟೆ. ಇಲ್ಲೊಂದು ಡ್ರೆಸ್ಸು ನಾನು ತುಂಬ ದಿನ ಆಯಿತು ತೊಗೊಂಡು, ಇದನ್ನು ಹಾಕ್ಕೊಂಡೇ ಇರಲಿಲ್ಲ. ನಮ್ಮ ಅಶ್ವಿನಿ ಟೈಲರ್ ಅವರು ಏನು ಮಾಡೋರೆ, ಟೈಟಾಗಿ ಹಿಡಿದು ಬಿಟ್ಟಿದ್ರು. ಅದನ್ನು ಒಂದು ಇಲ್ಲ ಎರಡು ಲೈನ್ ಬಿಚ್ಚೋಣ ಅಂತ ಅಂದ್ಬಿಟ್ಟು ಹಾಲು ಕಾಯೋ ಅಷ್ಟರಲ್ಲಿ ಬಿಚ್ಚೋಣ ಅಂತಂದ್ಬಿಟ್ಟು ಬಿಚ್ತಾ ಇದ್ದೆ ನಾನು.
ಬಿಚ್ಚಿದ್ದಾಯಿತು. ಸ್ವಲ್ಪ ನೋಡಬೇಕು ಇವಾಗ ಇಟ್ಕೊಂಡು ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಒಂದೊಂದು ಸರಿ ಸಣ್ಣ ಆಗಿಬಿಡ್ತೀನಿ, ಒಂದೊಂದು ಸರಿ ದಪ್ಪ ಆಗಿಬಿಡ್ತೀನಿ. ಪಾಪ ಅವರ ಟೈಲರ್ ಅಶ್ವಿನಿಗೆ ಅವ್ರಿಗೆ ಕೊಡ್ತೀನಿ, ಪಾಪ ಅವ್ರು ಏನೋ ಬೇಜಾರು ಮಾಡ್ಕೊಳೋದಿಲ್ಲ, ಅವರು ಇಟ್ಕೊಡ್ತಾರೆ. ಜಾಸ್ತಿನೇ ನೋಡಿ ಎಕ್ಸೆಲ್ ನಾನು ತೊಗೊಂಡಿರೋದು, ಇದು ತೊಗೊಂಡು ತುಂಬ ದಿನವೇ ಆಯಿತು ಇದು ತೊಗೊಂಡು. ಎಕ್ಸೆಲ್ ಅಷ್ಟೇ ನಾನು ತೊಗೊಂಡಿರೋದು ಅನ್ಕೋತೀನಿ.
ಎಮ್ ಸೈಜ್ ನಾನು ತೊಗೊಂಡಿರೋದು ನೋಡ್ರಿ. ಇಷ್ಟು ಇಡ್ಸಿದ್ದೀನಿ ನಾನು, ಇಷ್ಟು ಇಡ್ಸಿದ್ದೀನಿ ನಾನು. ಇವಾಗ ನೋಡ್ಬೇಕು ಇಟ್ಕೊಂಡು ಹೆಂಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಫುಲ್ ಟೈಟ್ ಆಗಿತ್ತು ಈ ಜಾಗದಲ್ಲಿ, ಬಿಡ್ಸಿದ್ದೀನಿ. ಇವಾಗ ನೋಡ್ಬೇಕು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಬರ್ತಾ ಬರ್ತಾ ಸಣ್ಣ ಆಗ್ತೀನಿ, ಒಂದೊಂದ್ಸರಿ ಒಂದೊಂದ್ಸರಿ ಸ್ವಲ್ಪ ದಪ್ಪ ಆಗ್ಬಿಡ್ತೀನಿ ಹಾಗೆ. ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಂಡಿದ್ದೀನಿ. ಕಾಫಿನ ಸ್ವಲ್ಪ ಕಾಮಾಗಿ ನೆಮ್ಮದಿಯಾಗಿ ಒಬ್ಬಳೇ ಇದ್ದಾಗ ಕುಡಿಬೇಕು ಅಂತ ತುಂಬಾ ಆಸೆ ಆಗುತ್ತೆ ನನಗೆ. ಯಾವ ಟೆನ್ಷನ್ ಇರಲ್ಲ ನನಗೆ, ಕಿರ್ಚಾಡಬಾರ್ದು ಕಾಫಿ ಕುಡಿಬೇಕಾದ್ರೆ, ಸಮಾಧಾನ ಕುಡಿಬೇಕು ಅನ್ನಿಸ್ತಿತ್ತು. ಅದಕ್ಕೆ ಎಲ್ಲ ಕೆಲಸ ಎಲ್ಲ ಮುಗೀತು. ನಮ್ಮ ಪತಿಯವರು ಎಲ್ಲ ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನಮ್ಮ ಮಕ್ಕಳು ಇನ್ನೇ ಸ್ಕೂಲು ಇನ್ನು ಬರೋ ಅಷ್ಟರಲ್ಲಿ 3:30 ಆಗುತ್ತೆ. ಇವತ್ತು Teju ಸ್ಕೂಲಿಂದ ಬರೋ ಅಷ್ಟರಲ್ಲಿ 4:30 ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಸೊ ಇವತ್ತು ಕಾಫಿ ಕುಡಿಬೇಕು ಅನ್ನಿಸ್ತು ಈ ಚಳಿಗೆ, ಸೊ ಕಾಫಿ ಮಾಡ್ಕೊಂಡಿದ್ದೀನಿ. ಮಾಡಿರಲಿಲ್ಲ, ಯಾಕೆಂದರೆ ನಾನು ಯೂಟ್ಯೂಬ್ ಶುರು ಮಾಡಿದ್ದೆ ನಾನು 6 ಮಂತ್ಸ್ ಆಗಿರ್ಬೋದು, 7 ಮಂತ್ಸ್ 6 ಮಂತ್ಸ್ ಆಗಿರ್ಬೋದು. ಸೊ ಇದೇ ಫಸ್ಟ್ ಟೈಮ್ ಅದನ್ನ ನಾನು ಶೇರ್ ಮಾಡಿರೋದು. ತುಂಬಾ ರುಚಿ ಇರುತ್ತೆ. ಆದರೆ ಅದನ್ನು ನೀವು ಮಾಡಬೇಕಾಗಿರೋದು ಸೋನು ಮೊಸರಿ ಅಕ್ಕಿಲಲ್ಲ, ಹಂಸ ಅಕ್ಕಿಲಿ ಮಾಡಬೇಕು. ನಾನು ಹಂಸ ಅಕ್ಕಿಲಿ ಮಾಡಿದ್ದೆ, ಇಲ್ಲಾಂದರೆ ಸೊಸೈಟಿ ಅಕ್ಕಿಲಿ ಮಾಡಿದ್ರು ತುಂಬಾ ರುಚಿಯಾಗಿರುತ್ತೆ. ಮೆತ್ತಗೆ, ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ ಇವತ್ತು. ನಮ್ಮ ಚೋಟನು ತಿಂತಾನೆ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಸಾಮಾನ್ಯ ಹಬ್ಬಗಳಲ್ಲಿ, ಹಬ್ಬ ಸಂಕ್ರಾಂತಿ ಹಬ್ಬದಲ್ಲಿ ಇದನ್ನೇ ಬಾತ್ ಪೊಂಗಲ್ ಥರ ಮಾಡ್ತಾರೆ. ನಾನು ಇದನ್ನು ಬಾತ್ ಥರ ಮಾಡಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಇವಾಗ ಶೇರ್ ಮಾಡಿದ್ದೀನಲ್ಲ, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಇಷ್ಟ ಆದರೆ ಒಂದ್ಸರಿ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೊಂದೇನು ಅಂದರೆ ನಾನು ಈ ಥರ ಕಾಫಿ ಕುಡಿತಾ ಇರ್ತೀನಿ. ಒಂದು ಸರಿ ಇಲ್ಲ ಎರಡು ಸರಿ, ಎರಡು ಸರಿ 2 ಟೈಮ್ಸ್ ಅಂತೂ ನಾನು ಕಾಫಿ ಕುಡಿತಾನೇ ಇರ್ತೀನಿ. ನಾನು ನನಗೆ ಅನಿಸುತ್ತೆ ಬೇರೆ ಎಲ್ಲ ವ್ಲಾಗ್ನ ನಾನು ನೋಡಿದಾಗ ಅನಿಸುತ್ತೆ, ಬೇರೆಯವರೆಲ್ಲ ಶೇಕ್ ಮಾಡ್ಕೋತಾ ಇರ್ತಾರೆ. ಅಂದರೆ ಶೇಕ್ ಅಂದರೆ ನ್ಯೂ ಡ್ರೈ ಫ್ರೂಟ್ಸ್ದು ಶೇಕ್ ಎಲ್ಲ ಮಾಡ್ಕೋತಾ ಇರ್ತಾರೆ. ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈಗ ಸದ್ಯಕ್ಕೆ ಇಷ್ಟ ಇಲ್ಲ, ಮುಂದಕ್ಕೆ ಇಷ್ಟ ಆದರೆ ನಾನು ಖಂಡಿತ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.